ಸ್ನೇಹಿತರೆ, ಇವತ್ತು ನಮ್ಮ ಮನೆಯಲ್ಲಿ ತುಂಬ ಸಿಂಪಲ್ ಅಡುಗೆ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರಿ, ಭಾತ್ ಮಾಡೋದು ಹೇಗೆ ತೋರಿಸ್ಕೊಡ್ರಿ ಅಂತ. ನಾನು ಹುಳಿ ಪುಡಿ ರೆಸಿಪಿ ಹಾಕಿದ್ನಲ್ಲ, ಅದನ್ನು ಬಳಸಿ ಭಾತ್ ಹೇಗೆ ಮಾಡೋದು ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಭಾತಿನ ಪುಡಿ ಮಾಡುವ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ಬನ್ನಿ ನೋಡೋಣ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಬಾಣಲಿಯನ್ನು ಇಟ್ಕೋಬೇಕು. ಇದಕ್ಕೆ ಒಂದು ಎರಡರಿಂದ ಮೂರು ಚಮಚ ಆಗಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ನೀವು ಅನ್ನ ಎಷ್ಟು ಕಲಿಸ್ತೀರೋ ನೋಡ್ಕೊಂಡು ಹಾಕ್ಕೊಳ್ರಿ. ಮತ್ತು ಒಂದೆರಡು ಚಮಚ ಆಗಷ್ಟು ತುಪ್ಪ. ತುಪ್ಪ ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ ಭಾತ್ಗೆ. ಮತ್ತು ಒಂದು ಚಮಚದಷ್ಟು ಸಾಸಿವೆ, ಹಾಗೆಯೇ ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಇದು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ನಾನು. ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ನಂತರ ಕಡಲೆಕಾಯಿ ಬೀಜವನ್ನು ಹಾಕ್ತಾಯಿದ್ದೀನಿ. ಶೇಂಗಾ ಹಾಕೋದ್ರಿಂದ ತುಂಬ ರುಚಿ ಇರುತ್ತೆ. ಭಾತ್ಗಳು ಮಾಡಿದಾಗ ಚಿತ್ರಾನ್ನ, ಪುಳಿಯೋಗರೆ ಇದಕ್ಕೆಲ್ಲನೂ ಸ್ವಲ್ಪ ಕಡಲೆ ಬೀಜ ಜಾಸ್ತಿಯಾಗಿ ಹಾಕಬೇಕು. ಈಗ ಒಂದು ಚಮಚದಷ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಕಡಲೆಬೇಳೆ ಉದ್ದಿನಬೇಳೆ ಕೆಂಪಗಾಗಬೇಕು. ಕಡಲೆಕಾಯಿ ಬೀಜ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಹಸಿ ಹಸಿ ಇರುತ್ತೆ. ನೀಟಾಗಿ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಇಂಗನ್ನು ಹಾಕ್ತಾಯಿದ್ದೀನಿ ಪರಿಮಳಕ್ಕೆ. ಇವತ್ತು ಸ್ವಲ್ಪ ಸಿಂಪಲ್ಲಾಗಿ ಅಡುಗೆ ಮಾಡಿಬಿಟ್ಟೆ ಸ್ನೇಹಿತರೆ, ಯಾಕಂದರೆ ಶನಿವಾರ ಅಲ್ವಾ, ನಮ್ಮ ಮನೇಲಿ ಒಪ್ಪತ್ತು ಮಾಡ್ತೀವಿ. ಹಾಗಾಗಿ ರಾತ್ರಿ ಏನಾದರೂ ತಿಂಡಿ ಮಾಡೋಣ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಭಾತ್ ಕಲಸೋಣ ಅಂತ ನಿಮಗೂ ಹಾಗೆ ತೋರಿಸ್ದಂಗೆ ಆಗುತ್ತೆ. ಕೆಲವೊಂದು ಕಮೆಂಟ್ಸ್ ಬಂದಿತ್ತು ನನಗೆ, ಭಾತ್ ಹೇಗೆ ಮಾಡೋದು ತೋರಿಸ್ಕೊಡ್ರಿ ಅಂತ. ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ. ಈಗ ನೋಡಿರಿ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಆಯಿತು. ಈಗ ಹೆಚ್ಚಿರುವಂಥ ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅವರೆಕಾಳು ಸಹ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಅಲ್ಲಲ್ಲಿ ಸಿಗ್ತಾಯಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ. ಹೀಗೆ ಆಲೂಗಡ್ಡೆ ಕ್ಯಾಪ್ಸಿಕಮ್ ಹಾಕಿ ಭಾತ್ ಒಂದು ಸಲ ಕಲಿಸ್ಕೊಳ್ರಿ, ತುಂಬ ರುಚಿ ಇರುತ್ತೆ. ಅದು ಒಂಥರ ಫ್ಲೇವರ್ ಇರುತ್ತೆ ಕ್ಯಾಪ್ಸಿಕಮ್ದು, ಮತ್ತು ಆಲೂಗಡ್ಡೆ ಮಕ್ಕಳೆಲ್ಲ ಇಷ್ಟಪಡ್ತಾರೆ, ಹಾಗಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಥರ ನೀವು ಹಬ್ಬಗಳಲ್ಲೂ ಸಹ ಮಾಡ್ಬೋದು ಭಾತ್ಗಳನ್ನು. ಇದು ನೈವೇದ್ಯಕ್ಕೆ ಬರುತ್ತೆ, ಆಲೂಗಡ್ಡೆ ಬರುತ್ತೆ, ಕ್ಯಾಪ್ಸಿಕಮ್ ಕೂಡ ಹಾಕಿ ಮಾಡ್ಕೋಬೋದು. ಈಗ ಸ್ವಲ್ಪ ಕಲಿಸ್ಕೊಂಡ್ಬಿಟ್ಟು ಹೀಗೆ ಒಂಚೂರು ನೀರು ಚುಂಕಿಸ್ಬಿಟ್ಟು ಒಂದು ತಟ್ಟೆಯನ್ನು ಮುಚ್ಚಿಬಿಟ್ರೆ ಆಲೂಗಡ್ಡೆ ಚೆನ್ನಾಗಿ ಬೇಯುತ್ತೆ. ಕ್ಯಾಪ್ಸಿಕಮ್ ನಮಗೆ ತುಂಬ ಬೇಯೋಷ್ಟಿಲ್ಲ, ಸ್ವಲ್ಪ ಕ್ರಂಚಿ ಇದ್ದರೂ ನಡೆಯುತ್ತೆ. ಆಲೂಗಡ್ಡೆ ಮಾತ್ರ ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಅದು ಗಟ್ಟಿ ಹಸಿ ಹಸಿ ಇರುತ್ತೆ, ಹೊಟ್ಟೆಗೆ ಒಳ್ಳೇದಲ್ಲ. ನೋಡಿರಿ, ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ಹೀಗಂದರೆ ನಿಮಗೆ ಗೊತ್ತಾಗುತ್ತೆ ಆಲೂಗಡ್ಡೆ ಬೆಂದಿದೆಯಾ ಇಲ್ಲ ಅಂತ. ನೋಡಿರಿ, ಎಷ್ಟು ಸುಲಭವಾಗಿ ಒಳಗಡೆ ಹೋಗುತ್ತೆ.
ಈಗ ಇದೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡಾಯಿತು. ಇದಕ್ಕೆ ಈಗ ಮಸಾಲೆಗಳನ್ನು ಹಾಕೋಣ. ಏನೇನು ಹಾಕಬೇಕು ಅಂತ ನಿಮಗೆ ತೋರಿಸ್ತೀನಂತೆ. ಮೊದಲಿಗೆ ಒಂಚೂರು ಉಪ್ಪು ಹಾಕೋಣ. ಹೋಳುಗಳಿಗೆ ಒಂಚೂರು ಉಪ್ಪು ಹಿಡಿಬೇಕು. ಬರೀ ಅನ್ನಕ್ಕೆ ಹಾಕಿ ಕಲಿಸ್ಕೊಂಬಿಟ್ರೆ ನಮಗೆ ಹೋಳೆಲ್ಲ ಸಪ್ಪು ಸಪ್ಪಾಗಿರುತ್ತೆ, ಚೆನ್ನಾಗಿರೋದಿಲ್ಲ. ಹೋಳು ತಿಂದಾಗ ರುಚಿ ಸಿಗಬೇಕು ಅಂದರೆ ಒಂಚೂರು, ಜಾಸ್ತಿ ಅಲ್ಲ, ಒಂದು ಸ್ವಲ್ಪನೇ ಉಪ್ಪು ಹಾಕ್ಕೋಬೇಕು. ಈಗ ಉಪ್ಪು ಹಾಕಿ ಕಲಸಿ ಆಯಿತು. ಒಂದೆರಡು ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಖಾರಕ್ಕೆ, ಯಾಕಂದರೆ ಹುಳಿ ಪುಡಿಯಲ್ಲಿ ಖಾರ ಇರೋದಿಲ್ವಲ್ಲ, ಅದಕ್ಕೋಸ್ಕರ. ನೀವು ಖಾರ ಹಾಕಿ ಮಾಡ್ತೀನಿ ಅಂದರೆ ಖಾರದ ಪುಡಿ ಹಾಕಬೇಡ್ರಿ. ನಂತರ ಎರಡರಿಂದ ಮೂರು ಚಮಚ ಆಗಷ್ಟು ಹುಳಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಚಮಚ ಆಗಷ್ಟು ಸಾರಿನ ಪುಡಿ. ಸಾರಿನ ಪುಡಿ ಹಾಕೋದ್ರಿಂದ ಭಾತ್ಗೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಒಳ್ಳೆ ಪರಿಮಳ ಇರುತ್ತೆ. ಟ್ರೈ ಮಾಡಿರಿ ಸ್ನೇಹಿತರೆ. ನಾನು ಹೀಗೆ ಮಾಡ್ತೀನಿ. ದಿಢೀರಂತ ಭಾತ್ ಕಲಿಸ್ಬೇಕು ಅಂದರೆ ಈ ಥರ ಮಾಡ್ಕೊಳ್ರಿ. ಭಾತಿನ ಪುಡಿ ಹುರ್ಕೊಳ್ಳೋದಕ್ಕೆ ಸಮಯ ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ರೆಡಿ ಆಯ್ತಲ್ಲ. ಇನ್ನೊಂದು ಕಡೆಗೆ ನಾನು ಮೊಸರನ್ನಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇವತ್ತು ಮೊಸರು ಬುತ್ತಿನೂ ಕಲಸಿದ್ದೆ. ನಮ್ಮ ಕಡೆ ಎಲ್ಲ ಮೊಸರು ಬುತ್ತಿ ಅಂತೀವಿ, ನೀವೇನಂತೀರೋ ತಿಳಿಸ್ರಿ. ಯಾರ್ಯಾರು ಮೊಸರು ಬುತ್ತಿ ಅಂತೀರಾ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಒಂದೆರಡು ಚಮಚದಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪದಲ್ಲಿನೇ ಮೊಸರನ್ನಕ್ಕೆ ಒಗ್ಗರಣೆ ಮಾಡಬೇಕು, ತುಂಬ ರುಚಿ ಇರುತ್ತೆ. ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪನೇ ಉದ್ದಿನಬೇಳೆ, ಕಡಲೆಬೇಳೆ. ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ನಾನು ಹಾಕ್ತೀನಿ. ಮತ್ತು ಇದಕ್ಕೆ ಒಂಚೂರು ಅರಿಶಿನ. ಅರಿಶಿನ ಯಾರು ಹಾಕೋದಿಲ್ವೋ ಸ್ಕಿಪ್ ಮಾಡಿರಿ. ನೀವೇನೇನು ಹಾಕ್ತೀರೋ ಒಗ್ಗರಣೆಗೆ ಅದನ್ನೆಲ್ಲ ಹಾಕ್ಕೊಳ್ರಿ. ನಾನಿಲ್ಲಿ ಸ್ವಲ್ಪ ಒಂದೆರಡು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕಿದ್ದೀನಿ. ಕೆಲವರು ಹಸಿ ಮೆಣಸಿನ್ಕಾಯಿ ಹಾಕ್ತಾರೆ, ಅದನ್ನು ಸಹ ಹಾಕೋಬೋದು. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇಂಗು, ಇದಿಷ್ಟನ್ನು ಹಾಕ್ಕೊಂಡು ನಾನು ಒಗ್ಗರಣೆಯನ್ನು ರೆಡಿ ಮಾಡ್ಕೊತೀನಿ. ಇದು ಮೊಸರನ್ನಕ್ಕೆ, ಮೊಸರು ಬುತ್ತಿಗಾಗಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದನ್ನು ತುಪ್ಪದಲ್ಲಿನೇ ಮಾಡಬೇಕು, ಒಳ್ಳೆ ಘಮ ಇರುತ್ತೆ. ಎಣ್ಣೆಯಲ್ಲಿ ಮಾಡಲಿಕ್ಕೆ ಹೋಗಬೇಡ್ರಿ, ಚೆನ್ನಾಗಿರೋದಿಲ್ಲ. ಈಗ ಮೊಸರನ್ನಕ್ಕೆ ಒಗ್ಗರಣೆ ರೆಡಿ ಆಯಿತು. ಈ ಒಗ್ಗರಣೆ ಮಾಡಿ ತೆಗೆದಿಟ್ಕೊಂಡ್ಬಿಟ್ಟು ನಾವು ಭಾತಿಂದ ಒಗ್ಗರಣೆ ಮಾಡಿದ್ವಲ್ಲ, ಅದಕ್ಕೆ ಅನ್ನವನ್ನು ಹಾಕ್ಕೋಬೇಕು. ಸ್ವಲ್ಪ ಅನ್ನ ಉದುರುದ್ರಾಗಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ನೀರು ಸ್ವಲ್ಪ ಕಡಿಮೆ ಇಟ್ಕೋಬೇಕು ಅನ್ನಕ್ಕೆ, ಇಲ್ಲ ಅಂದರೆ ಕಲಸೋವಾಗ ನಮಗೆ ಮುದ್ದೆ ಮುದ್ದೆ ಅನಿಸ್ಬಿಡುತ್ತೆ. ಈಗ ನೋಡಿರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಆಮೇಲೆ ಎಲ್ಲನೂ ಒಟ್ಟಿಗೆ ಕಲಿಸ್ಕೊಂಬಿಡೋದು. ತುಂಬ ರುಚಿ ಇರುತ್ತೆ ಸ್ನೇಹಿತರೆ, ನೀವು ಸಹ ಟ್ರೈ ಮಾಡಿರಿ. ದಿನನಿತ್ಯ ಒಂದೇ ಥರ ಮಾಡ್ಕೊಂಡು ತಿನ್ನೋದಕ್ಕೆ ಬೇಜಾರಾಗುತ್ತೆ. ಆವಾಗವಾಗ ಈ ಥರ ಬಾತ್ಗಳನ್ನು ಮಾಡಿಕೊಂಡಾಗ, ನಾವೀಗ ಒಪ್ಪತ್ತೇನಾದರೂ ಮಾಡ್ತಾಯಿದ್ದೀವಿ ಅಂತಂದರೆ ಬೆಳಗ್ಗೆಗೆ ಒಂದು ಹೊತ್ತಿಗೆ ಸರಿ ಹೋಗುತ್ತೆ. ತುಂಬ ಜಾಸ್ತಿ ಬೇಳೆಗೆಲ್ಲ ಇಟ್ಟು ಸಾರು ಮಾಡಿ ಅದು ಉಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಾದರೂ ಶನಿವಾರ ದಿನಗಳಲ್ಲಿ ಈ ಥರ ಏನಾದರೂ ಚಿತ್ರಾನ್ನ ಭಾತು ಮಾಡಿಬಿಡ್ತೀನಿ. ಅದು ಒಂದು ಹೊತ್ತಿಗೆ ಖಾಲಿ ಆಗಿಬಿಡುತ್ತೆ, ಮತ್ತು ರಾತ್ರಿಗೆ ಎಲ್ಲರಿಗೂ ತಿಂಡಿ ಮಾಡ್ಕೊಂಬಿಡ್ತೀವಿ. ಹೀಗೆ ಈ ಥರ ಭಾತ್ ರೆಸಿಪಿಯನ್ನು ಟ್ರೈ ಮಾಡಿರಿ ಸ್ನೇಹಿತರೆ. ನಿಮಗೆ ಇನ್ನೂ ಇಷ್ಟ ಅಂದರೆ ಕೆಲವೊಂದು ತರಕಾರಿಗಳನ್ನು ಹಾಕೋಬೋದು, ಅಂದರೆ ವೆಜಿಟೇಬಲ್ ಭಾತ್ ಥರ ಆಗಿಬಿಡುತ್ತೆ ಅದು. ನಾನು ಬೇರೆ ತರಕಾರಿಗಳನ್ನೇನು ಹಾಕೋದಿಲ್ಲ. ಯಾವಾಗ ಮಾಡಿದ್ರೂ ನಾನು ಇದೇ ಥರನೇ ಆಲೂಗಡ್ಡೆ ಕ್ಯಾಪ್ಸಿಕಮ್ ಹಾಕಿನೇ ಮಾಡೋದು. ನಮ್ಮ ಮನೆಯಲ್ಲೆಲ್ಲರೂ ತುಂಬ ಇಷ್ಟ ಆಗುತ್ತೆ ಈ ಭಾತು, ತುಂಬ ರುಚಿಯಾಗೂ ಇರುತ್ತೆ. ಒಂದೊಂದು ಸಲ ನಮಗೆ ಭಾತಿನ ಪುಡಿ ಖಾಲಿಯಾಗಿರುತ್ತೆ, ಮಾಡ್ಕೊಳ್ಳೋದಕ್ಕೆ ಸಮಯ ಇರೋದಿಲ್ಲ. ಅಂಥ ಸಮಯದಲ್ಲಿ ಹುಳಿ ಪುಡಿ ಇತ್ತು ಅಂದರೆ ಸಾಕು ಸ್ನೇಹಿತರೆ, ತುಂಬ ರುಚಿಯಾಗಿ ಒಂದು ಭಾತನ್ನು ದಿಢೀರಂತ ಮಾಡ್ಕೋಬೋದು. ಮತ್ತು ನೀವು ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡ್ರಿ. ರುಚಿಯಾದಂಥ ಆಲೂಗಡ್ಡೆ ಕ್ಯಾಪ್ಸಿಕಮ್ ಭಾತು ರೆಡಿಯಾಗಿದೆ. ಈಗ ಮೊಸರನ್ನ ಕಲಿಸ್ಬಿಡ್ತೀನಂತೆ. ನೋಡಿರಿ, ಅನ್ನ ಸ್ವಲ್ಪ ತಣ್ಣಗಾಗಿದೆ. ಬಿಸಿ ಅನ್ನಕ್ಕೆ ಮೊಸರು ಹಾಕಬಾರ್ದು ಅಂತ ಹೇಳ್ತಾರೆ. ಅನ್ನ ಸ್ವಲ್ಪ ತಣ್ಣಗಾದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ನಂತರ ಸ್ವಲ್ಪ ತುರಿದಿರೋ ಶುಂಠಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಮೊಸರನ್ನಕ್ಕೆ ಅಂತ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಲು ಮೊಸರು ಎರಡನ್ನೂ ಹಾಕಿಬಿಟ್ಟು ಕಲಿಸ್ಕೊಳ್ಳೋದು. ಮತ್ತು ಒಗ್ಗರಣೆ ಮಾಡಿದ್ವಲ್ಲ ನಾವು, ಅದನ್ನು ಸಹ ಹಾಕ್ಕೊಳ್ಳೋದು. ಹಾಲು ಸ್ವಲ್ಪ ಕಡಿಮೆ ಹಾಕಿರಿ, ಮೊಸರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕಲಿಸ್ಕೊಳ್ರಿ. ಹೀಗೆ ಮೊಸರು ಬುತ್ತಿ ಅಂತಲೂ ಅಂತೀವಿ ನಾವು, ಮೊಸರನ್ನ ಅಂತಲೂ ಕರಿತೀವಿ. ಇನ್ನು ಭಾತ್ ಮಾಡಿದ್ಮೇಲೆ ಬರೀ ಅನ್ನ ಕಲಿಸ್ಕೊಳ್ಳೋದೇನು ಅಂತ ಈ ಥರ ಒಗ್ಗರಣೆ ಮಾಡಿ ಮೊಸರನ್ನ ಕಲಿಸ್ಬಿಡ್ತೀನಿ ನಾನು. ಭಾತು ಮೊಸರನ್ನ ಸಾಕಾಗುತ್ತೆ. ನೀವೆಲ್ಲ ಈ ಥರ ಮಾಡ್ತೀರಾ ಇಲ್ವಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಅಡುಗೆಗಳನ್ನು ತುಂಬ ಇಷ್ಟಪಡ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you very much ಅಂತ ಹೇಳ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಎನ್ಕರೇಜ್ ಮಾಡ್ತಾ ಇರ್ರಿ ಅಂತ ಹೇಳ್ತಾ ಇವತ್ತಿನ ಸಿಂಪಲ್ ಅಡುಗೆ ಹುಳಿ ಪುಡಿಯನ್ನು ಬಳಸಿ ಮಾಡ್ತಕ್ಕಂಥ ಆಲೂಗಡ್ಡೆ ಕ್ಯಾಪ್ಸಿಕಮ್ ಭಾತು ಮತ್ತು ಮೊಸರನ್ನ ಹೇಗನ್ನಿಸ್ತು ಸ್ನೇಹಿತರೆ? ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ನಮಸ್ಕಾರ.